ಆಲಯ ನಾನಿನ್ನ ಆಲಯ, ಬಾರಯ್ಯ ಬಾರಯ್ಯ, ನಿನಗಾಗಿ ಕಾದಿದೆ ಈ ಹೃದಯ. ಓ ಯೇಸಯ್ಯ, ನಿನ್ನ ಹುಡುಕಿ ಬಂದಿರುವೇನಯ್ಯ. ಮತ್ತಾಯ 11:28 ಎಲ್ಲರಿಗೂ ಗೊತ್ತಿರೋ ವಾಕ್ಯ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. 30ರವರೆಗೂ ನಾವು ಒಂದೊಂದಾಗಿ ಧ್ಯಾನಿಸೋಣ. ಎಲೆ ಕಷ್ಟಪಡುವವರೇ ಅಂದರೆ ನಾವು ದೇವರನ್ನ ನಂಬೋಕ್ಕಿಂತ ಮುಂಚೆ ಕಷ್ಟದಲ್ಲಿರ್ತೀವಿ, ಚಿಂತೆಯಲ್ಲಿರ್ತೀವಿ, ಭಾರದಲ್ಲಿರ್ತೀವಿ, ಕೋಪ, ಆವೇಶ, ಹೊಟ್ಟೆ ಕಿಚ್ಚು, ಒಬ್ಬರನ್ನ ನೋಡಿದ್ರೆ ಒಬ್ಬರ ಬಗ್ಗೆ ಮಾತಾಡ್ಕೊಳ್ಳೋದು. ಆದರೆ ದೇವ್ರನ್ನ ನಂಬ್ಕೊಂಡಾಗ ಒಬ್ಬರು ನಮ್ಮನ್ನು ಹೊಡಿತಾ ಇದ್ದಾರೆ ಮುಖದಲ್ಲೆಲ್ಲ. ಒಂದು ಸೇವಕರ ಸಾಕ್ಷಿ ಕೇಳಿದೆ, ಅವ್ರು ಸುವಾರ್ತೆ ಹೇಳ್ತಾ ಇದ್ದಾಗ ಅವರು ವಿರೋಧವಾಗಿ ಟ್ರೈನಲ್ಲಿ ನೈಟಲ್ಲಿ ಲೈಟ್ ಆಫ್ ಮಾಡಿಬಿಟ್ಟು ಇಷ್ಟ ಬಂದಂಗೆ ಮುಖಕ್ಕೆ ಮೈಯಿಗೆ ಎಲ್ಲ ಸರಿಯಾಗಿ ಹೊಡಿತಾ ಇದ್ದಾರೆ. ಲೈಟ್ ಹಾಕೋಕೆ ಹೋಗ್ತಾರೆ, ಆಗ್ತಾಯಿಲ್ಲ. ಆದರೆ ಕಷ್ಟಪಟ್ಟು ಲೈಟ್ ಹಾಕಿದ ತಕ್ಷಣ ಠಕ್ಕ ಅಂತ ಆಫ್ ಮಾಡಿ ಬಾಯಲ್ಲೆಲ್ಲ ರಕ್ತ, ಹೃದಯದ ಮೇಲೆ, ಎದೆಯ ಮೇಲೆ, ಕಿವಿಗಳ ಮೇಲೆ ಒಂದು 5-6 ಜನ ಸೇರ್ಕೊಂಡು, ಯಾಕಂದರೆ ಅವರು ಟ್ರ್ಯಾಕ್ಸ್ ಕೊಟ್ಟಿದ್ದಾರೆ ಟ್ರೈನಲ್ಲಿ. ಸರಿ ರೆಸ್ಟ್ ತಗೊಳ್ಳೋಣ ಅಂತ ಅವ್ರ ಸೀಟಿಗೆ ಹೋದಾಗ ಎಲ್ಲ ಗುಂಪು ಕಟ್ಕೊಂಡು ಅವ್ರು ಟ್ರೈನಿಂದ ಎತ್ತಿ ಹೊರಗೆ ಹಾಕೋಣ ಅಂತ ಪ್ರಯತ್ನ ಪಟ್ಟಿದ್ದಾರೆ, ಕಾಪಾಡಿದ್ದಾರೆ. ಆದರೆ ಅವರು ಹೊಡಿತಾ ಇದ್ದಾಗ ಅವ್ರ ಹೃದಯದಲ್ಲಿ ಬಂದಿದ್ದು, ದೇವರೇ ಇವ್ರನ್ನ ಕ್ಷಮಿಸ್ರಿ ಅಂಥೇಳಿ, ನಾನು ಇವಾಗ ಮರಣ ಹೊಂದುತ್ತೀನಿ ಅಂತ ಗೊತ್ತಾಯಿತು ಅವರಿಗೆ. ದೇವರಿಗೆ ತನ್ನ ಪರಲೋಕ ರಾಜ್ಯ ಹೋಗೋದಕ್ಕೆ ತನ್ನನ್ನು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರಂತೆ ಪ್ರಾರ್ಥನೆಯಲ್ಲಿ. ದೇವರೇ, ನಾನು ಸಿದ್ಧ ಆಗ್ತಿದ್ದೀನಿ, ನನ್ನ ಪಾಪಗಳ ದೋಷವನ್ನೆಲ್ಲ ತೊಳೆದು ಹೊಡಿತಿರೋರನ್ನ ಪಾಪಗಳನ್ನ ಕ್ಷಮಿಸ್ರಿ ಅಂತ. ಅಂದರೆ ಪಾಪದಲ್ಲಿ ಇದ್ದ ನಾವು ದೇವರನ್ನು ನಂಬಿಕೊಂಡು ದೇವರಲ್ಲಿ ಒಳಗಡೆ ಬಂದಾಗ ನಮಗೆ ದ್ವೇಷಗಳು, ಇವಾಗ ಹೇಳ್ದ ಉದಾಹರಣೆ ಪ್ರಕಾರವಾಗಿ ಹೋಗಿ ಅವರು ಹೊಡೆದ್ರೇ ಅವ್ರನ್ನ ಪ್ರೀತಿ ಮಾಡುವಂತೆ ಅವ್ರನ್ನ ಕ್ಷಮಿಸಿ ನನ್ನ ಆತ್ಮವನ್ನು ಪರಲೋಕಕ್ಕೆ ತಗೊಳ್ರಿ ಅಂತೇಳಿ ಪ್ರಾರ್ಥನೆ ಮಾಡುವ ಅಷ್ಟು ಹೃದಯ ಬದಲಾಗುತ್ತೆ. ಅದಕ್ಕೆ ಆ ಉದಾಹರಣೆ ಹೇಳಿದ್ದು. ಈ ರೀತಿಯಾಗಿ ನಮ್ಮ ಸ್ವಭಾವಗಳು ಸಂಪೂರ್ಣವಾಗಿ ಬದಲಾಗಿ ದೇವರ ಹತ್ರ ಬರ್ತೀವಿ. ಎಲ್ಲೇ ಕಷ್ಟಪಡುವವರೇ, ನಾವು ಕಷ್ಟದಲ್ಲಿರ್ತೀವಿ, ಪಾಪದಲ್ಲಿರ್ತೀವಿ.
ಚಂಚಲ ಮನಸ್ಸಿನಲ್ಲಿರ್ತೀವಿ, ಈಗೋ ಪ್ರಾಬ್ಲಮ್, ಹೆಮ್ಮೆ ಅಧಿಕವಾಗಿರುತ್ತೆ. ಆದರೆ ಹೊರೆ ಹೊತ್ತುವರೆ, ಈ ಭಾರದಿಂದ, ಅಂದರೆ ಈ ಭಾರ ನಮ್ಮಲ್ಲಿ ಇರ್ತವೆ. ಈ ಕತೆ ಎಲ್ಲರಿಗೂ ಗೊತ್ತು, ಅದು ಉದಾಹರಣೆಗೆ ಹೇಳ್ತೀನಿ. ಒಬ್ಬರು ಟ್ರ್ಯಾಕ್ಟರ್ ಓಡಿಸ್ಕೊಂಡು ಹೋಗ್ತಿದ್ರಂತೆ ವಿಲೇಜಲ್ಲಿ. ಒಂದು ಅಮ್ಮ ಕಟ್ಟಿಗೆ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇತ್ತಂತೆ. ಅಂದರೆ ಟ್ರ್ಯಾಕ್ಟ್ರ್ ಖಾಲಿ ಆಗ್ತಾನೆ ಹೋಗ್ತತೆ, ಊರಿಗೆ ತಾನೇ ಹೋಗ್ತೇನೆ ಅಂತೇಳಿ ಟ್ರ್ಯಾಕ್ಟ್ರ್ ನಿಂದಿರಿಸಿ, ಎಲ್ಲಮ್ಮ ಹೋಗ್ತೀಯ ಅಂತ ಕೇಳಿದ್ರೆ, ಫಲಾನ ಊರು ಅಂತ ಹೇಳಿದ್ರೆ, ಅದನ್ನು ಆ ಊರು ದಾಟಿನೇ ನಾನು ಹೋಗೋದು, ಬನ್ರಿ ಕುತ್ಕೊಳ್ರಿ ಟ್ರ್ಯಾಕ್ಟ್ರ್ ಮೇಲೆ ಅಂತೇಳಿ ಟ್ರ್ಯಾಕ್ಟ್ರ್ ಹತ್ತಿಸ್ಕೊಂಡು ಸ್ವಲ್ಪ ದೂರ ಹೋದ ಮೇಲೆ ಅವನು ಗ್ಲಾಸಲ್ಲಿ ನೋಡಿದ್ರೆ ಕನ್ನಡಿಕೆಯಲ್ಲಿ ಆ ಕಟ್ಟಿಗೆಯನ್ನು ತಲೆ ಮೇಲೆ ಇಟ್ಕೊಂಡಿದ್ದಾರಂತೆ. ಟ್ರ್ಯಾಕ್ಟ್ರಲ್ಲಿ ಕುತ್ಕೊಂಡು ಟ್ರ್ಯಾಕ್ಟ್ರಿ ಇವ್ರು ಕುತ್ಕೊಂಡಿದ್ದಾರಂತೆ, ಆ ಕಟ್ಟಿಗೆಯನ್ನು ಕೂಡ ತಲೆ ಮೇಲೆ ಇಟ್ಕೊಂಡಿದ್ದಾರಂತೆ. ಆವಾಗ ಅವರು ಬ್ರೇಕ್ ಹೊಡೆದು ತಿರುಗಿ, ನೀನು ಕಟ್ಟಿಗೆಯನ್ನು ಭಾರವನ್ನು ಹೊತ್ಕೊಂಡು ಬರ್ತಿದ್ಯಾ ಅಂತಲೇ ಟ್ರ್ಯಾಕ್ಟ್ರಲ್ಲಿ ಹತ್ತಿಸಿದ್ದು, ಭಾರವನ್ನು ಟ್ರ್ಯಾಕ್ಟ್ರಿ ಹೊರುತ್ತೆ, ನೀವು ಭಾರವನ್ನು ಅದರಲ್ಲಿ ಹಾಕ್ಬಿಟ್ರಿ ಕಟ್ಟಿಗೆಯನ್ನು, ನೀವು ವಿಶ್ರಾಂತಿ ತಗೊಳ್ರಿ ಅಂತ. ಆಮೇಲೆ ಕಟ್ಟಿಗೆಯನ್ನು ಟ್ರ್ಯಾಕ್ಟರ್ ಮೇಲೆ ಹಾಕ್ಬಿಟ್ಟು ಅವ್ರು ಕುತ್ಕೊಂಡ್ರಂತೆ. ಆವಾಗ ಸ್ವಲ್ಪ ರಿಲೀಫ್ ಆಯಿತು, ಬೆವರು ಇಳಿಯೋದಾಗಲಿ ಕಷ್ಟವಾಗಲಿ ಅಂತ. ಈ ಶಾರೀರಿಕವಾದರೆ ಟ್ರ್ಯಾಕ್ಟ್ರಿ ಯೇಸು ಪ್ರಭು. ಇವಾಗ ಯಮ್ಮನಿಗೆ ಬರುವ ಆ ನಡ್ಕೊಂಡು ಹೋಗೋದು, ಕಾಲು ನೋವು, ಕಷ್ಟಪಡೋದು, ಈ ಭಾರ ಒತ್ತೋದು, ಇದೆಲ್ಲ ಆತ್ಮಿಕವಾದ ಭಾರಗಳಾಗಿ ನಾವು ತಗೊಳ್ಳೋಣ. ಇವಾಗ ಚಿಂತೆ ಬಂದ್ಬಿಟ್ಟು ನಮಗೆ ಬಹಳವಾಗಿರುತ್ತೆ ಲೋಕದಲ್ಲಿದ್ದಾಗ. ಇವಾಗ ದೇವ್ರು ನಂಬ್ಕೊಂಡು ಬಂದ ಮೇಲೆ ಆ ಚಿಂತೆ ಹೋಗ್ಬೇಕು. ಟ್ರ್ಯಾಕ್ಟರ್ ಮೇಲೆ ಹಾಕಿದ ಮೇಲೆ ಯೇಸು ಸ್ವಾಮಿ ಮೇಲೆ ಹಾಕ್ಬಿಟ್ಟು ನಾವು ಸುಮ್ಮನೆ ಇರಬೇಕು. ಎಲ್ಲೇ ಕಷ್ಟಪಡುವವರೇ, ಹೊರೆ ಒತ್ತುವವರೇ, ಹೊರೆ ಒತ್ತುವವರೇ, ಭಾರ ಆತ್ಮಿಕದಲ್ಲಿ, ಹಣದ ಸಮಸ್ಯೆಗಳು, ಕುಟುಂಬದ ಸಮಸ್ಯೆಗಳು, ಮತ್ತು ಇದರ ಮೇಲೆಲ್ಲ ಚಿಂತೆಗಳು, ಮಕ್ಕಳನ್ನ ಹೆಂಗೆ ಓದಿಸೋದು, ಫೀಸ್ ಕಟ್ಟೋದು, ಆರ್ಥಿಕತೆ ಅಧಿಕವಾಗ್ತಾಯಿದೆ, ಹೆಂಗೆ ನಾವು ಜೀವನ ಮಾಡೋದು, ಈ ರೀತಿಯಾಗಿ ಚಿಂತೆಗಳು. ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ. ಆದರೆ ಈ ಚಿಂತೆ ಮಾಡೋದಕ್ಕೆ ಇವಾಗ ದೇವ್ರು ನಂಬಕ್ಕೆ ಮುಂಚೆ ಚಿಂತೆ ಮಾಡ್ತಾ ಇದ್ವಿ. ದೇವ್ರು ನಂಬಿ ದೇವ್ರ ಕಡೆಗೆ ಬಂದ ಮೇಲೆ ಆ ಚಿಂತೆ ನಮ್ಮಿಂದ ಹೋಗಬೇಕು. ಆದರೆ ಹೋಗದೇ ಇರೋದಕ್ಕೆ ಕಾರಣವೇನು ಅಂದರೆ ಎರಡು ಕೆಲಸ ಮಾಡಬೇಕಾಗಿದೆ ನಾವು. ಮೊದಲನೇದಾಗಿ ಬೈಬಲಲ್ಲಿ ಕೂಡ ವಿಮೋಚನಾ ಕಾಂಡ 17:8 ಇದೆಲ್ಲರಿಗೂ ಗೊತ್ತಿರೋದೆ, ಅಮೋಲೇಕ್ಯರಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋದಾಗ ಮೋಸಸ್ ಹೇಳ್ತಾರೆ, ಮೋಸೆ, ಯೋಶುವ, ನೀನು ಯುದ್ಧ ಮಾಡ್ತಾ ಇರು, ನಾನು ಬೆಟ್ಟದ ಮೇಲೆ ಹೋಗಿ ಕೂತ್ಕೊಂಡು ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥನೆ ಮಾಡ್ತಾ ಇರ್ತೀನಿ, ನೀನು ಯುದ್ಧ ಮಾಡು ಅಂತೇಳಿ. ಅವ್ರ ಕೈ ಭಾರವಾಗಿ ಕೆಳಗಿಳಿದಾಗ, ಅವರು ಕಷ್ಟವಾದಾಗ ಆರೋನು ಓರ ಇಬ್ಬರು ಪಕ್ಕ ಪಕ್ಕದಲ್ಲಿ ಇದ್ದುಕೊಂಡು ಆ ಕೈಯನ್ನು ಕಲ್ ಮೇಲೆ ಮೋಸೆಯನ್ನು ಕುಂದಿರಿಸಿ ಒಂದು ಕೈಯನ್ನು ಮೇಲಕ್ಕೆತ್ತುವಂತೆ ಇನ್ನೊಂದು ಕೈಯನ್ನು ಮೇಲಕ್ಕೆತ್ತಿ ಇಟ್ಕೊಳ್ಳುವಂತೆ ಇವರು ಸಹಾಯ ಮಾಡ್ತಾರೆ. ಆವಾಗ ಬಲ ಬರುತ್ತೆ ಯೋಶುವ ಅವರ ಸೈನ್ಯಕ್ಕೆ, ಅವರು ಯುದ್ಧ ಮಾಡ್ತಾರೆ. ಕೈ ಕೆಳಗಡೆ ಎಳೆದಾಗ ಅವರಿಗೆ ಸ್ವಲ್ಪ ಬಲಹೀನತೆ ಆಗುತ್ತಂತ. ಇದರ ಅರ್ಥ ಏನಂದರೆ, ಪ್ರಾರ್ಥನೆ, ಬರೀ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕಷ್ಟಗಳೆಲ್ಲ ನೀಗುತ್ತಂತ ಹೇಳಿದ್ರೆ ಆಗೋದಿಲ್ಲ. ಪ್ರಾರ್ಥನೆನೂ ಮಾಡಬೇಕು, ಕೆಲಸನೂ ಮಾಡಬೇಕು, ಸೋಂಬೇರಿಗಳಾಗಿರಬಾರದು. ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕಷ್ಟ ದೇವ್ರು ತೀರಿಸ್ತಾರೆ ಅಂತ ಹೇಳಿದ್ರೆ ಆಗೋದಿಲ್ಲ. ಮೋಸೆ ಪ್ರಾರ್ಥನೆನೂ ಮಾಡ್ತಿದ್ರು, ಒಂದು ಕಡೆ ಯುದ್ಧನೂ ನಡೀತಿತ್ತು. ಈ ರೀತಿ ಇನ್ನೊಂದು ಉದಾಹರಣೆ ಕೂಡ ನಾವು ನೋಡ್ಬೋದು. ಆಲಯನ್ನೆಲ್ಲ ಸಾಲಮನ್ನು ಕಟ್ಟಿದ ಆಲಯವನ್ನು ಎಲ್ಲ ಕೆಡವಿ ಹಾಕಿದ ಮೇಲೆ ಆಲಯವೇ ಇಲ್ಲದೇ ಇದ್ದಾಗ ನಾವು ಸ್ಪಷ್ಟವಾಗಿ ನೋಡ್ತೀವಿ. ಎಸ್ರಾದಲ್ಲಿ ಅವರು ಆಲಯ ಕಟ್ಟೋದಕ್ಕೆ ಪ್ರಾರಂಭಿಸಿದಾಗ ಸಮಾರ್ಯದವರು ಈ ಆಲಯ ಕಟ್ಟಬಾರ್ದಂತ, ನೆಬೂಕದ್ನೆಚ್ಚರೆಲ್ಲ ಒಡೆದಾಕಿ ಎಲ್ಲ ಹಾಳಾಗಿ ಹೋಗಿರುತ್ತೆ, ಇವರು ಗುಲಾಮಗಿರಿ ಆಗಿರ್ತಾರೆ. ಆವಾಗ ಕೋರೆಷನ್ನು ಮತ್ತೆ ನೀವು ಆಲಯ ಕಟ್ಬೋದು ಅಂತ ಹೇಳಿ ಪರ್ಮಿಷನ್ ಕೊಟ್ಟು ಕಳಿಸಿದಾಗ ಬೇರೆ ಊರಿನವರೆಲ್ಲ ಬಂದ್ಬಿಟ್ಟು ಸಮಾರ್ಯದವರೆಲ್ಲ ಅಲ್ಲಿ ಲಾಯರ್ನ ಇಟ್ಟು ಸ್ವಲ್ಪ ದುಡ್ಡುಗಳನ್ನು ಕೊಟ್ಟು ಇವರು ಕೆಲಸ ಮಾಡದ ಹಾಗೆ ಅವ್ರನ್ನ ಏನು ಮಾಡ್ತಾರೆ, ಜಗಳಕ್ಕೆ ಬರ್ತಾರೆ. ಅವರು ಒಂದು ಕಡೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಒಂದು ಕಡೆ ಅವ್ರ ಕೈಗಳಲ್ಲಿ ಕತ್ತಿಗಳನ್ನು ಒಂದು ಕಡೆಯಲ್ಲಿ ಇಟ್ಕೊಂಡು ಅವರು ಆಲಯ ಕಟ್ಟೋದಿಕ್ಕೆ ಪ್ರಾರಂಭಿಸ್ತಾರೆ. ಅವನ್ನ ಹೇಗಾದರೂ ಮಾಡಿ ಕಟ್ಟದ ಹಾಗೆ ಮಾಡೋದಕ್ಕೆ ಬೆದರಿಕೆಗಳನ್ನು ಹಾಕೋದು, ಹಣ ಕೊಟ್ಟು ವಕೀಲನ ಇಟ್ಟುಕೊಂಡು ಆ ಕೆಲಸ ಸ್ಟಾಪ್ ಮಾಡಬೇಕಂತ ಪ್ರಯತ್ನ ಪಟ್ಟರು ಕೂಡ ಇವರು ಪ್ರಾರ್ಥನೆ ಮಾತ್ರ ಮಾಡ್ತಾ ಇಲ್ಲ, ಪ್ರಾರ್ಥನೆನೂ ಮಾಡ್ತಾ ಇದ್ದಾರೆ. ಕಟ್ಟೋದು ನಿಂದ್ರಿಸಿದಾಗೆ ತನ್ನ ಸೊಂಟದ ಮೇಲೆ ಕತ್ತಿಗಳನ್ನಿಟ್ಟು ಎರಡು ಕೆಲಸನೂ ಮಾಡಿ ಮುಗಿಸ್ತಾರೆ. ಇಬ್ರಿಯರ 4:9 ಈ ಕಾಲದಲ್ಲಿ, ನಮ್ಮ ಇವಾಗಿರುವ ಕಾಲದಲ್ಲಿ, ಆದುದರಿಂದ ದೇವರ ಜನರು ಅನುಭವಿಸುವುದಕ್ಕಿರುವ ಸಬಾತ್ ಎಂಬ ವಿಶ್ರಾಂತಿಯು ಇನ್ನೂ ಉಂಟು. ಅಂದರೆ ಹಬ್ಬ ಅಂತ ಹೇಳಿದ್ರೆ ಸಬಾತನ್ನು ಒಂದು ದಿನ 6 ದಿನ ಕೆಲಸ ಮಾಡಿ ಒಂದಿನ ಕೆಲಸ ಮಾಡಿಬಿಟ್ರೆ ಅಂದರೆ ಒಂದು ಹಬ್ಬ ನಮಗೆ, ವಿಶ್ರಾಂತಿಯ ದಿನ ಅದು, ಕೆಲಸ ಮಾಡದೇ ಇರುವ ದಿನ. ಅಂದರೆ ಅದು ಆತ್ಮಕ್ಕೆ, ಅಂದರೆ ಶಾರೀರಿಕವಾಗಿ ಕೆಲಸ ಮಾಡದೇ ಇರೋದಲ್ಲ. ಈ ಹಣದ ಸಮಸ್ಯೆ ನಮಗೆ ಬರೋದಕ್ಕೆ ಕಾರಣ ಏನಂದರೆ, ಆತ್ಮಿಕದಲ್ಲಿ ಇವಾಗ ಇಬ್ರಿಯರಲ್ಲಿ ಹೇಳಿದಾಗೆ 4:9 ಸಬತ್ ಎಂಬ ವಿಶ್ರಾಂತಿ ನಮಗೆ ಇನ್ನೂ ಇದೆ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ಅನುಭವಿಸಬೇಕು ಅಂತ ಹೇಳ್ತಿದ್ದಾರೆ ಈ ಕಾಲದಲ್ಲಿ ಅಂತೇಳಿ. ಅದು ಈ ಕಾಲದಲ್ಲಿ ಇನ್ನೂ ಇದೆ ಅಂತ. ಈ ಹಣದ ಸಮಸ್ಯೆ ನಮಗೆ ಬರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇನ್ಕಮ್ಕಿನ್ನ ಆಡಂಬರವಾದ ಜೀವಿತ, ಬೇರೆಯವ್ರನ್ನ ನೋಡುವಂಥದ್ದು. ಬೇರೆಯವರು ಅವರ ಸ್ಯಾಲ್ರಿಗೆ ತಕ್ಕಂತೆ ಅವರ ಜೀವನವನ್ನು ನಡೆಸ್ತಾರೆ. ಅವರಿಗೆ ಸ್ಯಾಲ್ರಿ 2 ಲಕ್ಷ, ಆದರೆ ಅವರ ರಿಲೇಷನ್ನಲ್ಲಿ ಯಾರೋ ಒಬ್ಬರು ಒಂದು ಒಳ್ಳೆ ಸ್ಯಾಲ್ರಿಯಲ್ಲಿರ್ತಾರೆ. ಅವರು ಚೆನ್ನಾಗಿ ಇಲ್ಲದೆ ಇರೋರನ್ನ ಸ್ವಲ್ಪ ಕೀಳಾಗಿ ನೋಡೋದ್ರಿಂದ ಅವರ ಸ್ಥಿತಿಗೆ ನಾವು ಬರ್ಬೇಕಂತೇಳಿ ಇವರೇನು ಮಾಡ್ತಾರೆ, ಅದೇ ರೀತಿಯಲ್ಲಿ ಇವರು ಹಣವನ್ನು ಗಳಿಸ್ಕೊಂತಾರೆ. ಗಳಿಸೋದಕ್ಕೆ ಸಾಲಗಳು ಮಾಡೋದು, ಖರ್ಚು ಕಮ್ಮಿ ಮಾಡಿದಾಗೆ ಇನ್ಕಮ್ ಕಮ್ಮಿ, ಆದಾಯ ಕಮ್ಮಿ, ಖರ್ಚು ಕಮ್ಮಿ ಮಾಡಬೇಕು. ಆದರೆ ಅದರಲ್ಲಿ ತೃಪ್ತಿಯಾಗಿ ಜೀವಿಸಬೇಕು. ಒಂದು ಒಳ್ಳೆಯ ಪ್ರಾರ್ಥನೆಯ ಜೀವಿತ ಪ್ಲಸ್ ಸಮಾಧಾನದ ಜೀವಿತ, ಆಡಂಬರ ಜೀವಿತವಿಲ್ಲದ ಹಾಗೆ ಭಕ್ತಿ ಜೀವಿತ ಜೀವಿಸ್ಕೊಂಡು ಹೋದರೆ ತಕ್ಕ ಸಮಯದಲ್ಲಿ ದೇವರು ಹೆಚ್ಚಿಸ್ತಾರೆ. ದೇವರ ಆಶೀರ್ವಾದ ಐಶ್ವರ್ಯವನ್ನು ಕೊಡುತ್ತದೆ, ಅದರಲ್ಲಿ ಸಮಾಧಾನ ಇರುತ್ತದೆ. ಆ ಥರದಿಂದ ಕ್ರೆಡಿಟ್ ಕಾರ್ಡ್ ಮಾಡ್ಕೊಳ್ಳೋದು, ಆದಾಯಕ್ಕಿಂತ ಹೆಚ್ಚಾಗಿ ಆಡಂಬರವಾದ ಊಟಗಳು, ಬಟ್ಟೆಗಳು, ಖರ್ಚುಗಳು ಮಾಡೋದು, ಈ ಸಮಸ್ಯೆ ಮೇಲೆ ಸಮಸ್ಯೆ ಬಂದು ಅಧಿಕ ಮಾಡ್ಕೊಳ್ಳೋದು. ಯೇಸು ಸ್ವಾಮಿ ಕೂಡ 30 ವರ್ಷ ಕಠಿಣವಾಗಿ ಪ್ರಯಾಸಪಟ್ಟರು. ದೇವರ ಆತ್ಮಿಕದಲ್ಲಿ ಬೆಳೀತಾನೆ ಕಠಿಣವಾಗಿ ಪ್ರಯಾಸಪಟ್ಟರು. ಅದರಲ್ಲಿ ನಾವು ನೋಡ್ತೀವಿ, ತಂದೆ ತೀರ್ಕೊಂಡಿರ್ತಾರೆ. ಯಾಕಂದರೆ ಜೋಸಫ್ ಇರೋದಿಲ್ಲ, 4 ತಮ್ಮಂದಿರು, ಇವರೇ ದೊಡ್ಡವರು, ತಂಗಿಯಂದರು ಎಷ್ಟು ಜನ ಅಂತ ಕರೆಕ್ಟಾಗಿ ಕೊಟ್ಟಿಲ್ಲ ಮಾರ್ಕಲ್ಲಿ. ಅವ್ರ ತಾಯಿನ ಪೋಷಿಸಬೇಕು, ತಮ್ಮಂದಿರು ತಂಗಿನ ಪೋಷಿಸಬೇಕು. ಒಂದು ಕಡೆ ದೇವರಲ್ಲಿ ಕಲಿತಾ ಬೆಳೀತಾ, ಇನ್ನೊಂದು ಕಡೆ ಅವರು ಕಷ್ಟಪಡ್ತಾರೆ. ಅವರ 30 ವರ್ಷಗಳ ಕಾಲ ಕಠಿಣವಾಗಿ ಪರಿಶ್ರಮ ಪಡ್ತಾರೆ. ಆಮೇಲೆ ನಾನು ಲೋಕಕ್ಕೆ ಸಂಬಂಧಪಟ್ಟವನಲ್ಲ, ಆತ್ಮಿಕೆ ಸಂಬಂಧಪಟ್ಟವನಂತೇಳಿ ಸೇವೆಗೆ ಬರ್ತಾರೆ 30 ವಯಸ್ಸಲ್ಲಿ. ಆದರೂ ಕೂಡ ಅವರು ಬಂದು ಕೇಳ್ತಾರೆ, ಟ್ಯಾಕ್ಸ್ ಕಟ್ಟಬೇಕಂದ್ರೆ, ಇಲ್ಲ ನಾನು ಲೋಕಕ್ಕೆ ಸಂಬಂಧಪಟ್ಟಲ್ಲ, ಪರಲೋಕ ಅಂತ ಹೇಳಿಲ್ಲ. ಅದು ಯಾರೋ ಮಿಸ್ ಮಾಡ್ಕೊಂಡಿದ್ದಾರೆ ದುಡ್ಡನ್ನ, ಅದು ಕಳ್ಳತನದ ದುಡ್ಡಲ್ಲ, ಮೀನನ್ನು ಹಿಡಿ ಅಂತ ಹೇಳಿ ಪೇತ್ರನ ಕಳಿಸಿ ಆ ಮೀನಿಂದ ತೆಗೆದು ಆ ಟ್ಯಾಕ್ಸನ್ನು ಕಟ್ತಾರೆ.
ಈ ರೀತಿಯಾಗಿ ನಮಗೆ ಸಮಸ್ಯೆಗಳು ಬರದೇ ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಪ್ರಾರ್ಥನೆ ಮಾಡಬೇಕು, ದೇವರ ವಾಕ್ಯವನ್ನು ಕೇಳಿ ಅದರಲ್ಲಿ ನಡೆಯುವವರಾಗಿರಬೇಕು, ವಾಕ್ಯದಲ್ಲಿ ಬಲಪಡುವವರಾಗಿರಬೇಕು. ಯೇಸು ಸ್ವಾಮಿ 12 ವಯಸ್ಸಲ್ಲಿ ಸ್ವಲ್ಪ ದೊಡ್ಡವರ ಹತ್ರ ಕುತ್ಕೊಂಡು ಪ್ರಶ್ನೆಗಳನ್ನು ಕೇಳಿ ಕಲಿತರು ಅಂತ ನೋಡ್ತೀವಿ. ಈ ಕಲಿಯ ಸ್ವಭಾವ ಇರೋದಿಲ್ಲ. ಈ ಕಲಿಯ ಸ್ವಭಾವಗಳು ಇಲ್ಲದೆ ಇರೋದ್ರಿಂದಲೇ ನಮಗೆ ಸಮಸ್ಯೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಸ್ಕೂಲಲ್ಲಿ 60 ಜನ ಇದ್ರೂ ಟೀಚರ್ ಪಾಠ ಮಾಡಿ ಮುಗಿದ ಮೇಲೆ 4 ಜನ ಮಾತ್ರ ಟೀಚರ್ ಸುತ್ತಲೂ ನಿಂತ್ಕೊಂಡು ಈ ವಾಕ್ಯ ನಮಗೆ ಅರ್ಥ ಆಗಿಲ್ಲ ಹೇಳ್ರಿ ಅಂತೇಳಿ ಗಟ್ಟಿಯಾಗಿ ಹಿಡ್ಕೊಂತಾರೆ. ಇಲ್ಲ ನಮಗೆ ಹೇಳ್ರಿ ಅಂತೇಳಿ ಬಲವಂತ ಮಾಡ್ತಾರೆ. ಕಲ್ತು ಅವ್ರ ಮೈಂಡಲ್ಲಿ ಅದು ಡೌಟಾಗಿ ಮನೆಗೆ ಹೋಗದಾಗೆ ಅದು ತಿಳ್ಕೊಂಡು ಅದು ಪೂರ್ತಿಯಾಗಿ ಅರ್ಥಕೊಂಡು ಹೋಗ್ಬೇಕಂತ. ನಮ್ಮ ಜೀವಿತದಲ್ಲಿ ಕೂಡ ಪ್ರಾರ್ಥನೆ ಮಾಡಿಕೊಂಡು ಕ್ರಿಯೆಗಳಲ್ಲಿ ಹಣ ಖರ್ಚು ಮಾಡುವ ಜ್ಞಾನ ವಾಕ್ಯದಲ್ಲಿ ಬೆಳೆದು ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕು, ಡೌಟಲ್ಲೇ ಇರಬಾರದು. ಈ ರೀತಿ ತೃಪ್ತಿಕರವಾದ ಜೀವನ ಜೀವಿಸಬೇಕು ಇರೋದರಲ್ಲಿ ಬದು. ಇದು ಮುಖ್ಯವಾಗಿ ಒಂದು ದೇವರ ಸಭೆಯಲ್ಲಿ ಒಂದು ವಿಶ್ವಾಸ ಹೇಳಿದ ಮಾತು. ಅವ್ರೇನು ಹೇಳಿದ್ರು ಅಂತ ಹೇಳಿದ್ರೆ, ಅವರೇ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ, ನಾವು ಬೇರೆಯವ್ರನ್ನ ಹೋಲಿಸ್ಕೊಂಡು ಜೀವಿಸಬಾರ್ದು, ನಮಗಿರೋದ್ರಲ್ಲಿ ತೃಪ್ತಿಯಾಗಿ ಜೀವಿಸೋದನ್ನು ಕಲಿಬೇಕು. ಅದರಲ್ಲಿ ನಾವು ಯಾವ ಥರ ಬಟ್ಟೆ, ನಮ್ಮ ವೇ ಆಫ್ ಊಟಗಳು, ನಮ್ಮ ಖರ್ಚುಗಳನ್ನು ಅದರಲ್ಲೇ ನೋಡಿಕೊಂಡು ಮಾಡ್ಕೊಂಡು ಹೋಗ್ಬೇಕಂತೇಳಿ. ಅದಕ್ಕೆ ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ, ಒಂದು ಸೇವಕರು, ನನಗೆ ಭಾಳ ಪರಿಚಯ ಇರೋ ಸೇವಕರು, ಅವರು ನೇವಲ್ ಆಫೀಸರ್ ಕೇರಳದಲ್ಲಿ, ಆ ಕೆಲಸನ ರಿಸೈನ್ ಮಾಡಿ ಬೆಂಗಳೂರು ಪಟ್ಟಣಕ್ಕೆ ಬಂದಿದ್ದಾರೆ. ಹೆಂಡ್ತಿ ಬಂದು ಡಾಕ್ಟರು, ರಿಸೈನ್ ಮಾಡಿ ಇಬ್ಬರು ಸೇವೆ, ಫುಲ್ ಟೈಮ್ ಸೇವೆಗೆ ಬಂದಿದ್ದಾರೆ. ಅವರು ಸೇವೆ ಮಾಡ್ತಿದ್ದಾಗ ದೇವರು ಅವರು ಅವರ ದೇವರ ಹತ್ರ ತೀರ್ಮಾನ ಮಾಡಿದ್ದು, ನಾವು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಕೇಳೋದಿಲ್ಲ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಕೂಡ ಯಾರಿಗೂ ನಮ್ಮ ಕಷ್ಟ ಹೇಳ್ಕೊಳ್ಳೋದಿಲ್ಲ, ಬರೀ ಸುವಾರ್ತೆ ಹೇಳ್ತೀವಿ ಅಂತೇಳಿ ಮಾತಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಪ್ರಾರಂಭ ದಿನದಲ್ಲಿ ಸೇವೆ ಪ್ರಾರಂಭವಾದಾಗ ಅವರು ರೇಷನ್ ಅಂಗಡಿಯಲ್ಲಿ ನಿಂತ್ಕೊಂಡಿದ್ದಾಗ ನೋಡೋರು ಬರೋರೆಲ್ಲ ಅವರ ಇವ್ರು ಸೇವಕರಂತ ಗೊತ್ತು, ಆದರೂ ಕೂಡ ಅವರು ಕೇರ್ ಮಾಡಿಲ್ಲಂತೆ. ಬಟ್ಟೆಗಳೆಲ್ಲ ಹಳೆ ಬಟ್ಟೆಗಳನ್ನೆಲ್ಲ ಒಗೆದು ಹಾಕ್ತಿದ್ರಂತೆ, ಸ್ಟಿಚಿಂಗ್ ಮಾಡಿ ಹಾಕ್ಕಂತಿದ್ರಂತೆ. ಆದರೆ ವಾಶ್ ನೀಟಾಗಿ ಹಾಕ್ತಾಯಿದ್ರು, ಬಟ್ ಅವರು ನಾಚಿಕೆ ಪಡಲಿಲ್ಲಂತೆ. ಜನಗಳು ಗೇಲಿ ಮಾಡ್ತಾಯಿದ್ರು ಕೂಡ ಅವರು ನಾಚಿಕೆ ಪಡಲಿಲ್ಲಂತೆ. ಕಾರಣ ಏನಂತ ಹೇಳಿದ್ರೆ, ಅವರು ದೇವ್ರನ್ನ ಮೆಚ್ಚಿಸಿದ್ರೆ ಹೊರತು ಮನುಷ್ಯರನ್ನ ಮೆಚ್ಚಿಸೋದಕ್ಕಾಗಲಿ, ಅವ್ರು ಗೇಲಿ ಮಾಡ್ತಾರೆ ಅಂತೇಳಿ ತನ್ನ ಜೀವನ, ಲೈಫ್ ಸ್ಟೈಲನ್ನು ಬದಲಾಯಿಸ್ಕೊಳ್ಳೋದಾಗಲಿ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಅವರು ದೇವರಿಗೆ ಪ್ರಿಯವಾಗಿದ್ದರು. ಇವಾಗ ಬಿಡ್ರಿ, ಅವ್ರ 4 ಮಕ್ಕಳು ಎಲ್ಲ ಅಮೇರಿಕಾದಲ್ಲಿ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಸ್ಯಾಲ್ರಿಯಲ್ಲಿ CEOಗಳಾಗಿದ್ದಾರೆ. ಇವಾಗ ಅವರು ಐಶ್ವರ್ಯವಂತರಾಗಿದ್ದಾರೆ. ಆದರೆ ಆವಾಗ ಸಿಂಪಲ್ಲಾಗಿ ಫೆಲೋಶಿಪ್ ಮಾಡೋಕ್ಕೆ ಟೀನ 2 ತಗೊಂಡು 4 ಭಾಗವಾಗಿ ಮಾಡಿಕೊಂಡು 3 ಮಕ್ಕಳು ಇವರು ಕುಡ್ಕೊಂಡು ಫೆಲೋಶಿಪ್ ಮಾಡಿದ್ರಂತೆ. ಅಂದರೆ ಯಾರಿಗೂ ಕೂಡ ದುಡ್ಡು ಕೇಳಿಲ್ಲಂತೆ, ಇದುವರೆಗೂ ಕಷ್ಟವಾಗಿ ಕೇಳಿಲ್ಲಂತೆ. ನಾವು ಆ ರೀತಿಯಾಗಿ ಪ್ರಾರ್ಥನೆಯಲ್ಲಿ ದೇವರಲ್ಲಿ ಐಕ್ಯತೆಗೊಂಡು ದೇವರನ್ನ ಮೆಚ್ಚಿಸೋದಕ್ಕೆ ಪ್ರಯತ್ನ ಪಟ್ಟರಂತೆ. ಈ ರೀತಿಯಾಗಿ ನಮ್ಮನ್ನು ಕೂಡ ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಂಡು ಬಾಳೋದಿಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್.